80ರ ದಶಕದಲ್ಲಿ BJPಯನ್ನು ರಾಜ್ಯದಲ್ಲಿ ಸುತ್ತಿದಂಥವರು ಯಡಿಯೂರಪ್ಪ ಮತ್ತು ಅನಂತಕುಮಾರ್. ಅನಂತಕುಮಾರ್ ಅವರು ಈಗ ನಮ್ಮ ಜೊತೆ ಇಲ್ಲ. ಈಗ ಯಡಿಯೂರಪ್ಪ ಅವ್ರಿಗೆ ಅವತ್ತು ಕೈ ಕೈ ಕುಲ್ಕಿದ್ದು, ಕೈ ಎತ್ತಿದ್ದು, ಯಡಿಯೂರಪ್ಪ ಅವ್ರ ಜೊತೆ ಜೊತೆ ಜೊತೆಯಾಗಿ ಹೋಗಿದ್ದು ಈಶ್ವರಪ್ಪ. ಈಶ್ವರಪ್ಪ ಅವರನ್ನು ಇಟ್ಕೊಂಡು Raghavendra ಅವರು ಚುನಾವಣೆಗಳನ್ನು ಎದುರಿಸಿದ್ದಾರೆ. ಇವತ್ತು ಈಶ್ವರಪ್ಪ ಅವರೇ ನಾನು Raghavendra ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನುವಂಥ ಒಂದು ಬಹಿರಂಗ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ತಪ್ಪು ಮಾಡಿದ್ರಾ, ಇಲ್ಲ ವಿಜೇಂದ್ರ ಅವರು ತಪ್ಪು ಮಾಡಿದ್ರಾ? ಇಬ್ಬರ ತಪ್ಪಿಗೆ Raghavendra ಅವರು ಉತ್ತರ ಕೊಡಬೇಕಾಗುತ್ತಾ?
ಇದರಲ್ಲಿ ಯಾರ್ದು ತಪ್ಪಿಲ್ಲ. ಇಲ್ಲಿ ಈಶ್ವರಪ್ಪನವ್ರದ್ದು ತಪ್ಪಿಲ್ಲ, ಯಡಿಯೂರಪ್ಪ ಸಾಹೇಬ್ರದ್ದು ತಪ್ಪಿಲ್ಲ, ವಿಜಯೇಂದ್ರದ್ದು ತಪ್ಪಿಲ್ಲ. ಎಲ್ಲಿ ಸಿಟ್ಟಿರುತ್ತೋ ಒಂದು ತುತ್ತು ರೊಟ್ಟಿ ಸಿಗುತ್ತೆ ಅಂತ ನಾವು ಗಾದೆಯನ್ನು ಕೇಳಿದ್ದೀವಿ. ನಮಗೆ ಗೊತ್ತಿರಲಿ, ಇವತ್ತು ಹೈಕಮಾಂಡ್ ಎಲ್ಲರಿಗಿಂತ ಸ್ಟ್ರಾಂಗ್ ಇರೋ ಡಿಸಿಷನ್ ತೆಗೆದುಕೊಳ್ಳೋರು ಅವರು. ಇಲ್ಲೆಲ್ಲೋ ಒಂದು ಕಡೆ ಗೌರವಂತ ಈಶ್ವರಪ್ಪನವ್ರಿಗೆ ತಪ್ಪು ಕಲ್ಪನೆ ಆಗಿದೆ. ಮತ್ತು ಯಡಿಯೂರಪ್ಪನವ್ರಿಗಾಗಲಿ ನಮ್ಮ ಕುಟುಂಬಕ್ಕೆ ಒಳಗೊಂದು ಹೊರಗೊಂದು ಹೇಳೋವಂಥ ಅಭ್ಯಾಸ ಅಲ್ಲ, ನೇರವಾಗಿ ಏನಿದೆ ಅದನ್ನು ಹೇಳೋವಂಥ ಕೆಲಸ. ಅವರು ಕೂಡ ಸರ್ವೆ ರಿಪೋರ್ಟ್ ತೊಗೊತಾರೆ, 3-4 ಸರ್ವೆ ಮಾಡಿಸಿದ್ದಾರೆ, ಅದರ ಲಾಭ ನಷ್ಟ, ಅಕ್ಕಪಕ್ಕ ಕ್ಷೇತ್ರ, ಈ ಥರದ್ದೆಲ್ಲದನ್ನು ನೋಡ್ಕೊಂಡು ಹೈಕಮಾಂಡ್ ಡಿಸಿಷನ್ ತೆಗೆದುಕೊಂಡಾಗ ಆ ತಪ್ಪನ್ನು ಪೂರ್ತಿ ಒಬ್ಬ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರು ಇದಾದರೆ ಯಡಿಯೂರಪ್ಪನವ್ರ ಬಗ್ಗೆ ಹೇಗೆ ಇದು ಮಾಡಲಿಕ್ಕಾಗತ್ತೆ? ಇದು ಒಂದು ಕಡೆಗೆ. ಹಾಗಾಗಿ ತಪ್ಪು ಕಲ್ಪನೆಯಿಂದ ಎಲ್ಲೋ ನಮ್ಮ ಈಶ್ವರಪ್ಪನವ್ರು ಈ ಥರ ಮಾತಾಡ್ತಾ ಇದ್ದಾರೆ. ಅದನ್ನು ಅವ್ರಿಗೆ ನಿಜವಾದ ಏನು ನಡೆದಿದೆ ಅಂತ ಅವ್ರ ಗಮನಕ್ಕೆ ತಂದರೆ ತರುವಂಥ ಕೆಲಸಗಳಾದರೆ 100ಕ್ಕೆ 100 ಅವರ ಸಿಟ್ಟು ಶಮನ ಆಗ್ಬೋದು ಅಂತ ನಂಗೆ ವಿಶ್ವಾಸ ಇದೆ. ಈ ಬಾರಿನೂ ಕೂಡ ಅವ್ರ ಆಶ್ವಾಸ ಸಿಗುತ್ತೆ ಅಂತ ನಂಗೆ ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ತಾವೇನಾದರೂ ಹೋಗಿ ಮಾತಾಡ್ತೀರಾ ಈಶ್ವರಪ್ಪ ಅವ್ರ ಜೊತೆ ಅಂತ?
ಇವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಂದು ಹೋಗೋರು ಕೂಡ ನನ್ನ ಜವಾಬ್ದಾರಿ ಪೂರ್ತಿ ಆ ಕಡೆಗಿತ್ತು. 100ಕ್ಕೆ 100 ಅವಕಾಶ ನಂಗೆ ಸಿಕ್ಕರೆ ಗ್ಯಾರಂಟಿ ನಾನು ಹೋಗಿ ಆಶ್ವಾಸ ತೊಗೊಂಡು ಮಾತಾಡೋಂಥ ಪ್ರಯತ್ನ ಮಾಡ್ತೀನಿ.
Raghavendra ಅವ್ರಿಗೆ ಟಿಕೆಟ್ ಸಿಗುತ್ತೆ, ಯಡಿಯೂರಪ್ಪ ಅವರನ್ನು ಯಾರು ನಂಬಿದಾರೋ ಅವ್ರಿಗೆಲ್ಲರಿಗೂ ಕೂಡ ಟಿಕೆಟ್ ಸಿಕ್ತು ಅಂತ ಭಾವನೆ ಇರೋದು. ಆದರೆ ಈಶ್ವರಪ್ಪ ಅವರ ಮಗನಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಎಲ್ಲಿ ವಿಫಲರಾದರು ಯಡಿಯೂರಪ್ಪ? ಯಡಿಯೂರಪ್ಪ ಹೇಳಿದ್ರೆ ಟಿಕೆಟ್ ಸಿಗ್ತಿರ್ಲಿಲ್ವಾ?
ಅಲ್ಲ, ಯಡಿಯೂರಪ್ಪನವರು one of the is also parliamentarian member in that committee. ನಾವು ಇಲ್ಲಿಯ ವ್ಯವಸ್ಥೆಗಳನ್ನು ಅವ್ರ ಗಮನಕ್ಕೆ ತರ್ಬೋದು ಅಷ್ಟೇ. ಮುಂದೆ ತೀರ್ಮಾನ ಇದು ಹೈಕಮಾಂಡೇ, ತೀರ್ಮಾನ ಹೈಕಮಾಂಡ್. ಸೊ ತೀರ್ಮಾನ ಆ ರೀತಿ ಆಗಿದೆ. ಯಾಕಾಯಿತು, ಏನಾಯಿತು, ಯಾರಿಂದಾಯಿತು, ಇದು ನಮ್ಮ ಬೇರೆಯವ್ರ ಹಾಗೆ ಫೋನ್ ಮಾಡಿ ಹಿಂಗಾಯಿತು, ಅವರಿಂದಾಯಿತು, ಈ ಥರ ಯಾವತ್ತೂ ಆ ಥರ ಹಚ್ಚುವಂತಹ ಒಂದು ನಡವಳಿಕೆ ನಮ್ಮ ತಂದೆದ್ದು ಅಲ್ಲ, ನಮ್ದು ಯಾರ್ದೂ ಅಲ್ಲ. ಯಡಿಯೂರಪ್ಪ ಸಿಟ್ಟು ಬಂತು, KJP ಕಟ್ಟಿದ್ರು. ಅದು ಬಿಟ್ಟು ಪಕ್ಷದಲ್ಲೇ ಇದ್ದು ಇನ್ನೊಬ್ಬನ ಸೋಲಿಸ್ಬೇಕು, ಇನ್ನೊಬ್ಬ ಗೆಲ್ಲಿಸ್ಬೇಕು ಅಂತ ಈ ರೀತಿ ಅಂದ್ರೆ ಹೊಂದಾಣಿಕೆ ರಾಜಕಾರಣ ಜೀವನದಲ್ಲಿ ಯಾವತ್ತೂ ಕೂಡ ಮಾಡಲಿಲ್ಲ. ಆ ರೀತಿ ನಡ್ಕೊಂಬಂದಂಥವ್ರು ಆ ಥರ ನೇರ ದಿಟ್ಟ ಅವ್ರದ್ದು ಏನಿದ್ರು ಕೂಡ ಆ ರೀತಿ ನಡೆದಿದೆ. ಅದನ್ನು ತಿಳ್ಕೊಬೇಕು ಅಷ್ಟೆ.
Shivamogga ಲೋಕಸಭಾ ಕ್ಷೇತ್ರ ಮತ್ತೊಮ್ಮೆ ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಈಗ ನಿಮ್ಮ ನೇರ ನೇರ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು. ಹೀಗಾಗಿ ಒಂದು ಕಡೆ ಮಾಜಿ ಮುಖ್ಯಮಂತ್ರಿಯವರ ಸುಪುತ್ರಿ, ಮತ್ತೊಂದು ಕಡೆ ದೊಡ್ಡ ಫ್ಯಾಮಿಲಿಯಿಂದ ಸೊಸೆನೂ ಕೂಡ. ಇವರನ್ನು ಸ್ಟ್ರಾಂಗ್ ಅಭ್ಯರ್ಥಿ ಅಂತ ನಿಮಗೆ ಫೀಲ್ ಆಗುತ್ತಾ, ಇಲ್ಲ ನನಗೇನು ಆ ಥರದ್ದೇನು ಅಷ್ಟು ದೊಡ್ಡ ಮಟ್ಟದ ಸ್ಟ್ರಾಂಗ್ ಅಭ್ಯರ್ಥಿ ಅಲ್ಲ ಅನ್ನೋ ರೀತಿಯಲ್ಲಿ ಇದ್ದೀರಾ ಅಂತ.
ನನಗೆ ಸ್ಟ್ರಾಂಗು ವೀಕು ಅನ್ನೋಕ್ಕಿಂತ ಆ ಕುಟುಂಬದ ಬಗ್ಗೆ ಗೌರವ ಇಟ್ಕೊಂಡಿರುವಂಥ ಅನೇಕ ವ್ಯಕ್ತಿಗಳು ನಾನು ಕೂಡ ಒಬ್ಬ. ಗೌರವಂತ ಬಂಗಾರಪ್ಪನವ್ರ ಕುಟುಂಬ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಇರ್ಬೋದು. ನಮ್ಮ ತಂದೆ ಜೊತೆಗೆ ಪೂಜ್ಯ ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದನ ಪಡ್ಕೊಂಡು ಬರೋಕ್ಕೆ ಹೋಗೋಕ್ಕೆ ಅವಕಾಶ ಇತ್ತು. ನಮ್ಮ ಗೌರವಂತ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಆ ಪುಣ್ಯತಿಥಿ ಸಂದರ್ಭದಲ್ಲಿ ನಾನು ಬೊಮ್ಮಾಯಿ ಸಾಹೇಬರು ಅವ್ರ ಮನೆಗೆ ಹೋದಾಗ Raghavendra ರಾಜ್ಕುಮಾರ್ ಹತ್ರ ಮಾತಾಡುವಂಥ ಅವಕಾಶಗಳು ಸಿಕ್ಕಿತ್ತು. ಹಾಗಾಗಿ ತುಂಬ ಗೌರವ ಇಟ್ಕೊಂಡಿರುವಂಥ ನಾನು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ, ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಆದರೆ ಈಗ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ವರ್ಸಸ್ BJP, ನಮ್ಮ ಸಿದ್ಧಾಂತ ಅವ್ರ ಸಿದ್ಧಾಂತ, ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ, ಆ ಪಾಸಿಟಿವ್ ವಿಚಾರಗಳನ್ನು ಇಟ್ಕೊಂಡು ಜನರ ಮುಂದೆ ಹೋಗ್ತೀವಿ ಹೊರತು ವಿರೋಧ ಪಕ್ಷದಲ್ಲಿ ಯಾರಿದ್ದಾರೆ, ಸ್ಟ್ರಾಂಗ ವೀಕ್ ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗಲ್ಲ. ನಾವು ನಂಬಿರೋದು ಕಾರ್ಯಕರ್ತರು, ಬೂತಿನ ಕಾರ್ಯಕರ್ತರು, ನಾವು ನಂಬಿರೋದು ನಮ್ಮ ಸಿದ್ಧಾಂತ, ನಾವು ನಂಬಿರುವಂಥ ನಮ್ಮ ಮೋದಿಜಿಯವರ ಕಾರ್ಯಕ್ರಮ, ನಾವು ನಂಬಿರೋದು ದೇವ್ರ ಮೆಚ್ಚೋ ರೀತಿಯಲ್ಲಿ ಈ 5 ವರ್ಷದಲ್ಲಿ ಬೆಳಗ್ಗೆ ಯಾರೇ ಎಷ್ಟೊತ್ತಿಗೆ ಬಂದರೂ ಕೂಡ 1 ಗಂಟೆ ದೇವ್ರ ಕೆಲಸ ಅನ್ನೋ ರೀತಿಯಲ್ಲಿ ನಮ್ಮ ಸಾರ್ವಜನಿಕರ ಸಮಸ್ಯೆಗಳನ್ನು ಅಟೆಂಡ್ ಮಾಡಿ ನನ್ನ ಹೊರಗಡೆನ ಪ್ರವಾಸಗಳನ್ನು ಮುಗಿಸ್ಕೊಂಡು ಹೆಮ್ಮೆ ಇದೆ ನನಗಂತೂ. ಇವತ್ತು ಯಡಿಯೂರಪ್ಪ ಸಾಹೇಬರು 2 ವರ್ಷ ಮುಖ್ಯಮಂತ್ರಿಗಳು ಇದ್ದಾಗ, ಬೊಮ್ಮಾಯಿ ಸಾಹೇಬರು 1 ವರ್ಷ ಮುಖ್ಯಮಂತ್ರಿಗಳಿದ್ದಾಗ, ಮೋದಿಜಿಯವರ ನೇತೃತ್ವ ಈ 5 ವರ್ಷದಲ್ಲಿ ನಮ್ಮ Shivamogga ಕ್ಕೆ ಏನೇನು ತರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೈಸೂರು, ಬೆಂಗಳೂರು, ಅದರ್ 2 ಟೈರ್ ಸಿಟೀಸ್ಗಳಿಗೆ ಹೋಗಬೇಕಾಯಿತು. ಆದರೆ ಇವು Shivamogga ದಲ್ಲಿ ಮೆಡಿಕಲ್ ಕಾಲೇಜ್ ಆಯಿತು, ಅಗ್ರಿಕಲ್ಚರ್ ಕಾಲೇಜ್ ಬಂಗಾರಪ್ಪನೂ ಇದ್ದಂಗೆ ಆಗಿತ್ತು. ಆದರೆ ನಿಮ್ಮ ಯಡಿಯೂರಪ್ಪನವರು ಅದನ್ನು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಮಾಡಿದ್ರು, ವೆಟರ್ನರಿ ಕಾಲೇಜ್ ಮಾಡಿದ್ರು, ಆಯುರ್ವೇದಿಕ್ ಕಾಲೇಜ್ ಮಾಡಿದ್ರು, ಆಯುರ್ವೇದಿಕ್ ಯೂನಿವರ್ಸಿಟಿ ಸ್ಯಾಂಕ್ಷನ್ ಆಗಿದೆ. ಇವತ್ತು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ನಮ್ಮ ಭದ್ರಾವತಿಗೆ, ಇಡೀ ಸೌತ್ ಇಂಡಿಯಾಕ್ಕೆ ಸೆಂಟರು. ಫ್ಲಡ್ ಆರ್ ಡ್ರಾಟ್ ಟೈಮಲ್ಲಿ ಎಮರ್ಜೆನ್ಸಿ ಟೀಮಲ್ಲಿ 2,500 ಮಿಲಿಟ್ರಿ ಫೋರ್ಸಲ್ಲಿ ಈಗ ಬಂದಿದೆ ಇವತ್ತು. ಅದೇ ರೀತಿ ಕೇಂದ್ರೀಯ ವಿದ್ಯಾಲಯ 2 ನಮ್ಮ Shivamogga ಜಿಲ್ಲೆ ಬಂತು. ಎರಡನೇದು ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ, ಸೌತ್ ಇಂಡಿಯಾದ, ನಾರ್ತ್ ಇಂಡಿಯಾದು ಗುಜರಾತಲ್ಲಿದೆ, ಸೌತ್ ಇಂಡಿಯಾದ ನಮ್ಮಲ್ಲಿದೆ. ಈಗ ಒಂಥರ ಎಜುಕೇಷನ್ ಹಬ್ಬಾಗಿ, ಹೆಲ್ತ್ ಸೆಕ್ಟರ್ಗೆ ಸಂಬಂಧಪಟ್ಟಂಗೆ ಹೆಲ್ತ್ ಸಿಟಿಯಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ MP ಆದಾಗ ಟ್ರೈನ್ ಅಪ್ ಟು Shivamogga ದವರೆಗೂ ಕೂಡ ಬರ್ತಾಯಿತ್ತು. Shivamogga ದಿಂದ ತಾಳಗುಪ್ಪ, ಸಾಗರ, ತಾಳಗುಪ್ಪ, ಅನಂತಕುಮಾರ್ವರೆಗೂ ಮೀಟ್ರ್ ಗೇಜ್ ಇತ್ತು. ಅವತ್ತು ನನ್ನ ಸರ್ಕಾರ ಏನಿದ್ದಿಲ್ಲ, ಅವತ್ತು ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದರು, ಮಮತಾ ಬ್ಯಾನರ್ಜಿ ಇದ್ದರು. ಅಂಥ ಟೈಮಲ್ಲೂ ಕೂಡ ಗೌರವಾನ್ವಿತ ಮಮತಾ ಬ್ಯಾನರ್ಜಿ ಅವರು ಕೈ ಹಿಡಿದು ಅವತ್ತು 180 ಕೋಟಿ ತಂದು ಬ್ರಾಡ್ಗೇಜ್ ಮಾಡಿಸಿದಂಥ ಪ್ರತಿಫಲ ಇವತ್ತು ನಮ್ಮ ಸಾಗರ, ತಾಳಗುಪ್ಪ, ಅರಸಾಳು, ಐನೂರು, ರಿಪ್ಪನ್ಪೇಟೆ ಎಲ್ಲ ಟ್ರೈನ್ ಇವತ್ತು ಓಡಾಡ್ತಾ ಇದೆ. ಎರಡನೇದು, ಇಲ್ಲಿ ಒಂದು ದೂರದರ್ಶನ್ ಟವರ್ ಇದೆ, ಡೆಡ್ ಆಗಿತ್ತು. ಯೋಚನೆ ಮಾಡಿದೆ, ಏನಾರು ಮಾಡೋದನ್ನು ಯುಟಿಲೈಸೇಷನ್ ಮಾಡ್ಕೊಬೇಕಲ್ಲ. ಆ ಟವರ್ ಕಟ್ಟಲಿಕ್ಕೆ ಇವತ್ತು 50-100 ಕೋಟಿ ಬೇಕಾಗುತ್ತೆ ದೂರದರ್ಶನ್ ಟವರ್. ಯೋಚನೆ ಮಾಡಿದೆ, FM radio ತಂದರೆ ಹೇಗೆ ಮಾತಾಡಿದೆ. ಇವತ್ತು ದೇರ್ದಿಂದ ಮೊನ್ನೆ ಪ್ರಧಾನಮಂತ್ರಿಗಳೇ ಶಂಕುಸ್ಥಾಪನೆ ಮಾಡಿದ್ರು. 10 ಕೋಟಿಯ ಟ್ರಾನ್ಸ್ಮಿಟರ್ ಇವತ್ತು ಫ್ರಾನ್ಸಿಂದ ಬರ್ತಾ ಇದೆ. ಆ ದೂರದರ್ಶನ್ ಟವರ್ ಮೇಲೆ ಇಡ್ತಾ ಇದ್ದೀವಿ. ಬರುವಂಥದ್ರಲ್ಲಿ ನಮ್ಮ ಭದ್ರಾವತಿ ಆಕಾಶವಾಣಿ FM radio ಇಡೀ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಕೇಳುವಂಥ ಒಂದು ಪ್ರಯತ್ನ.
ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ app download ಮಾಡಿ.